ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘ ಪ್ರತಿಭಾ ಪುರಸ್ಕಾರ ನೂತನ ಸಂಸದ ಜಗದೀಶ್ ಶೆಟ್ಟರ್ಗೆ ಸನ್ಮಾನ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿದ್ದ ಬಸವ ಗಾರ್ಡನ್ನಲ್ಲಿ ಕರ್ನಾಟಕ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ಮತ್ತು ಬೆಳಗಾವಿಯ ನೂತನವಾಗಿ ಆಯ್ಕೆಯಾದ ಸಂಸದ ಜಗದೀಶ್ ಶೆಟ್ಟರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ವೀರಶೈವ ಲಿಂಗಾಯತ ಒಳಪಂಗಡಗಳ ಆಯಾ ಸಮಾಜದ ಪ್ರತಿಭಾವಂತರಿಗೆ ಹಾಗೂ ಸಾಧಕರಿಗೆ ಪ್ರೋತ್ಸಾಹಿಸಲು ಮತ್ತು ಸರ್ಕಾರಿ ಸೌಲಭ್ಯಕ್ಕಾಗಿದ್ದರೂ ಸಹಿತ ಲಿಂಗಾಯತ ಸಮಾಜವನ್ನ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗಲು ಇರುತ್ತದೆ ಹೊರತು ಮತ್ತೊಂದು ಸಮಾಜದೊಂದಿಗೆ ಸಂಘರ್ಷಕ್ಕಾಗಿ ಅಲ್ಲ ಎಂದು ಮಾಜಿ ಮುಖ್ಯಮಂತ್ರಿ ಸಂಸದ ಜಗದೀಶ್ ಶೆಟ್ಟರ್ ಹೇಳಿದರು. ರಾಮದುರ್ಗ ಪಟ್ಟಣದ ಬಸವ ಗಾರ್ಡನ್ನಲ್ಲಿ ಕರ್ನಾಟಕ ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ ತಾಲೂಕು ಘಟಕ ಆಯೋಜಿಸಿದ್ದ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ಮತ್ತು ನೂತನ ಸಂಸದರಿಗೆ ಏರ್ಪಡಿಸಿದ ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದ ಅವರು, ವೀರಶೈವ ಲಿಂಗಾಯತ ಸಮಾಜದಲ್ಲಿ ಸಾಕಷ್ಟು ಒಳಪಂಗಡಗಳಿದ್ದು ಎಲ್ಲ ಪಂಗಡಗಳಿಗೆ ಒಂದಿಗೆ ವೇದಿಕೆಯಲ್ಲಿ ಪ್ರೋತ್ಸಾಹ ನೀಡಲು ಸಾಧ್ಯವಾಗದರಿಂದ ಇಂದು ಎಲ್ಲ ಒಳಪಂಗಡಗಳು ಸಂಘಟಿತರಾಗುತ್ತವೆ. ಯಾವುದೇ ಒಂದು ಸಮಾಜದ ಬೆಂಬಲದಿಂದ ಯಾವುದೇ ವ್ಯಕ್ತಿ ಜನನಾಯಕನಾಗಲು ಸಾಧ್ಯವಿಲ್ಲ. ರಾಜ್ಯದಲ್ಲಿ ಬಣಜಿಗ ಸಮಾಜವು ಏಳು ಮುಖ್ಯಮಂತ್ರಿಗಳಾಗಿದ್ದಾರೆ. ಅದು ರಾಜ್ಯದ ಎಲ್ಲ ಸಮುದಾಯದ ಜನರ ವಿಶ್ವಾಸ ಮತ್ತು ಪ್ರೀತಿಯನ್ನ ಆಗಿದೆ ಎಂದು ಹೇಳಿದರು. ರಾಜ್ಯದಲ್ಲಿ ಬಣಜಿಗ ಸಮಾಜದ ಎಲ್ಲ ತಾಲೂಕು ಘಟಕಗಳು ಕ್ರಿಯಾಶೀಲರಾಗಿ ಕೆಲಸ ಮಾಡುತ್ತಿವೆ. ಆದರೆ ರಾಜ್ಯ ಘಟಕದ ಸಂಘಟನೆಯಲ್ಲಿ ಕೊರತೆ ಇದ್ದು ಅದನ್ನು ಶೀಘ್ರದಲ್ಲಿ ಅಂತ್ಯ ಮಾಡಿ ರಾಜ್ಯದಲ್ಲಿ ಮತ್ತೆ ಸಂಘಟನೆ ಚುರುಕುಗೊಳಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ಬೆಳಗಾವಿ ಜನ ಹುಬ್ಬಳ್ಳಿಯಿಂದ ಬಂದ ನನಗೆ ಆಶೀರ್ವಾದ ಮಾಡಿದ್ದು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದು ದಿವಂಗತ ಸುರೇಶ್ ಅಂಗಡಿಯವರ ಕಾರ್ಯಗಳನ್ನು ಪೂರ್ತಿಗೊಳಿಸುವುದಾಗಿ ಹೇಳಿದರು. ಧಾರವಾಡ ಬೆಳಗಾವಿ ರೈಲು ಸಂಪರ್ಕ ಕೆಲಸ ಮತ್ತು ಸವದತ್ತಿ ಹಾಗೂ ರಾಮದುರ್ಗಕ್ಕೆ ರೈಲು ಕಲ್ಪಿಸಲು ರೈಲ್ವೆ ಇಲಾಖೆ ಸಚಿವರೊಂದಿಗೆ ಪ್ರಸ್ತಾವನೆ ಸಲ್ಲಿಸಿರುವುದಾಗಿ ತಿಳಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಮಾತನಾಡಿ, ಲಿಂಗಾಯತ ಒಳಪಂಗಡಗಳು ಕೇವಲ ಸಮಾವೇಶ ಸಭೆ ಸಮಾರಂಭ ಮಾಡದೆ ಸಮಾಜದಲ್ಲಿ ಆರ್ಥಿಕ ಮತ್ತು ಶೈಕ್ಷಣಿಕ ಹಿಂದುಳಿದ ಜನರನ್ನ ಗುರುತಿಸಿ ಅವರನ್ನ ಮುಖ್ಯವಾಹಿನಿಗೆ ತರಲು ಶ್ರಮಿಸಿದರೆ ಮಾತ್ರ ಬಸವಣ್ಣನವರ ಸಮ ಸಮಾಜ ನಿರ್ಮಾಣ ಸಾಧ್ಯವೆಂದು ಹೇಳಿದರು. ತಾಳಿಕೋಟಿ ಪ್ರೌಢಶಾಲೆ ಶಿಕ್ಷಕ ಅಶೋಕ್ ಹಂಚಳಿ ಉಪನ್ಯಾಸವನ್ನ ನೀಡಿದರು. ತಾಲೂಕು ಘಟಕದ ಅಧ್ಯಕ್ಷ ಗುರುಸಿದ್ದಪ್ಪ ಮುತ್ತೂರ್ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್, ಮಹಿಳಾ ಘಟಕದ ಅಧ್ಯಕ್ಷೆ ಪ್ರಭಾರಿ ಪುಟಾಣಿ, ಯುವ ಘಟಕದ ಅಧ್ಯಕ್ಷರಾದ ರಾಜು ಬೆಂಬಳಿಗೆ, ಗೋಕಾಕದ ಹರ್ಷಿತಾ ಸವಣೂರ್ ಇದ್ದರು. ಮಹೇಶ್ ದೇಶ್ನೂರ್, ಶೇಖರಪ್ಪ ಯಾದವಾಡ್, ಬಸವಣ್ಣಪ್ಪ ಹುದ್ದಾರ್, ಶಶಿಧರ್ ಮಾಳವಾಡ್ ಇವರಿಗೆ ಕಾಯಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಪ್ರಧಾನ ಕಾರ್ಯದರ್ಶಿ ಈರಣ್ಣ ಬುಡ್ಡಾಗೋಳ್ ಸ್ವಾಗತಿಸಿದರು. ಪ್ರೊಫೆಸರ್ ಎಸ್ ಎಂ ಸಕ್ರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ದಿವ್ಯಾ ಭಟ್ಕುರ್ಕಿ ನಿರೂಪಿಸಿದರು. ಸಿದ್ದು ಹದ್ಲಿ ವಂದಿಸಿದರು.
ಇನ್ನು ರೈಲ್ವೆ ಕನೆಕ್ಷನ್ ಮತ್ತು ಏರ್ ಕನೆಕ್ಷನ್ ಅಂದ್ರೆ ಬೆಳಗಾವಿಯಲ್ಲಿ ಏರ್ಪೋರ್ಟ್ ಇದೆ, ಈ ಕಡೆ ಹುಬ್ಬಳ್ಳಿಯಲ್ಲಿ ಒಂದಿದೆ. ಹೀಗಾಗಿ ಇವತ್ತು ಏರ್ ಕನೆಕ್ಷನ್ ಏನು ಸಂಬಂಧ ಇಲ್ಲ, ಅದು ಆಗಿದೆ. ಇನ್ನು ಮೂಲಭೂತ ಸೌಕರ್ಯಗಳನ್ನ ಅಭಿವೃದ್ಧಿ ಮಾಡುವಂತ ಕೆಲಸ ನಾವು ಮಾಡಬೇಕಾಗಿದೆ. ಮತ್ತು ಇದರ ಜೊತೆಗೆ ಇವತ್ತು ರೈಲ್ವೆ ಕನೆಕ್ಷನ್ ಏನಿದೆಯಲ್ಲ, ಇವಾಗ ನಾನು ಒಂದು ಉದಾಹರಣೆ ಕೊಟ್ಟೆ, ನಾನು ಬೆಳಗಾವಿ ಧಾರವಾಡ ರೈಲ್ವೆ ಹೊಸ ಮಾರ್ಗ ಹಾಕುವಂತ. ಅದೇ ರೀತಿ ನಾನು ಹಿಂದೆ ಇಲ್ಲಿ ರಾಮದುರ್ಗಕ್ಕೆ ಸವದತ್ತಿಗೆ ಬಂದು ಹೋದಾಗ ಜನರ ಒಂದು ಅಭಿಲಾಷೆ ಇದೆ, ಇವತ್ತು ಈ ಭಾಗದಲ್ಲಿ ಸಹಿತ ರೈಲ್ವೆ ಸಂಪರ್ಕ ಆಗಬೇಕು ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಸವದತ್ತಿ ಪಕ್ಕದಲ್ಲಿ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಇದೆ, ಲಕ್ಷಾಂತರ ಜನ ಭಕ್ತರು ಬರ್ತಾರೆ. ಅದಕ್ಕಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ಆ ಸವದತ್ತಿಗೂ ರೈಲ್ವೆ ಸಂಪರ್ಕ ಆಗಬೇಕು ಅನ್ನುವಂತಹ ದೃಷ್ಟಿಯಿಂದ ಮತ್ತು ಅದ್ರ ಜೊತೆಗೆ ರಾಮದುರ್ಗಕ್ಕೂ ಆ ಸಂಪರ್ಕ ಬರ್ಲಿಕ್ಕೆ ಸಾಧ್ಯತೆ. ಆ ಹಿನ್ನೆಲೆಯಲ್ಲಿ ನಾನು ಕಳೆದ ಬಾರಿ ಮೊದಲ ಅಧಿವೇಶನ ಹೋದಾಗ ನಮ್ಮ ರೈಲ್ವೆ ಸಚಿವರನ್ನು ಭೇಟಿಯಾಗಿ ಇವತ್ತು ಈ ರೀತಿ ಹೊಸ ರೈಲ್ವೆ ಮಾರ್ಗ ಹಾಕ್ಲಿಕ್ಕೆ ಪ್ರಸ್ತಾವನೆಯನ್ನ ನಾನು ಈಗಲೇ ರೈಲ್ವೆ ಮಿನಿಸ್ಟರ್ ವೈಷ್ಣವ್ ಅವರಿಗೆ ಮತ್ತು ಸೋಮಣ್ಣ ಅವರಿಗೆ ಕೊಟ್ಟಿದ್ದೀನಿ. ಬಹುಶಃ ಪತ್ರಿಕೆಯಲ್ಲಿ ಬಂದು ನೀವು ನೋಡಿದಿರಿ. ಮತ್ತು ಅದಕ್ಕೆ ಒಂದು ಡೈರೆಕ್ಷನ್ ಕೊಡಿಸಿದ್ದೀನಿ ನಮ್ಮ ಜಿ ಎಂಗೆ, ರೈಲ್ವೆ ನೈಋತ್ಯ ವಲಯ ಜಿ ಎಂಗೆ ಒಂದು ಡೈರೆಕ್ಷನ್ ಕೊಡಿಸಿ ಇದ್ರ ಬಗ್ಗೆ ಒಂದು ಸರ್ವೆ ಮಾಡಿ ಇಮಿಡಿಯೇಟ್ಲಿ ಒಂದು ಸರ್ವೆ ರಿಪೋರ್ಟ್ ಕೊಡಬೇಕು ಅನ್ನುವಂಥದ್ದು ಒಂದು ಡೈರೆಕ್ಷನ್ ಕೊಡಿಸಿದ್ದೇನೆ. ಆ ರೀತಿ ಒಂದು ಸರ್ವೆ ರಿಪೋರ್ಟ್ ಬಂತಂದ್ರೆ ಅವಾಗ ಈ ಹೆಚ್ಚುವರಿಯಾಗಿ ಬಜೆಟ್ ಅನ್ನ ಸ್ಯಾಂಕ್ಷನ್ ಮಾಡಿ ಈ ಭಾಗಕ್ಕೆ ರೈಲ್ವೆ ಸಂಪರ್ಕ, ರೈಲ್ವೆ ಲೈನ್ ಮಾಡಲಿಕ್ಕೆ ಎಲ್ಲಾ ರೀತಿ ಪ್ರಯತ್ನ ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ಈ ರೀತಿ ಎಲ್ಲೆಲ್ಲಿ ಏನು ಅಭಿವೃದ್ಧಿ ಕೆಲಸ ಕಾರ್ಯ ಆಗಬೇಕು ಅದಕ್ಕೆ ಹೆಚ್ಚು ಒತ್ತು ಕೊಡುವಂತ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ.
ನಮ್ಮ ಪ್ರೊಫೆಸರ್ ಹೇಳಿದ್ರು, ಈಗ ನಮ್ಮ ಬಡ ಜನ ನಮ್ಮ ಸಮಾಜಕ್ಕೆ ಯಾರು ಬಡವ ಮಕ್ಕಳು ಇದ್ದಾರೆ ಅವ್ರು ಗುರುತಿಸಿ ಅವ್ರ ಕೈಲಾದಷ್ಟು ಸಹಾಯ ಮಾಡಿ ವಿದ್ಯಾಭ್ಯಾಸ ಕೊಡಿ ಅಂತ. ಅದು ಬಹಳ ಒಳ್ಳೆಯದು. ಈಗ ನಮ್ಮ ಸಂಘದವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಮುತ್ತೂರವ್ರಿಗೆ, ನಮ್ಮ ಸಮಾಜದವ್ರು ಬಡತನದವರು ಎಷ್ಟು ಜನ ಇದ್ದಾರೆ ಅಂತೆಲ್ಲ ನೀವೆಲ್ಲ ಲೀಸ್ಟ್ ಮಾಡ್ಬೇಕು. ಸುಮ್ಮನೆ ನಾವು ಸಂಘ ಕೂತ್ಕೊಂಡು ಕಟ್ಕೊಂಡು ಮನೆ ಕೂತ್ಕೊಳ್ಳೋದಲ್ಲ. ನಮ್ಮ ಸಮಾಜದಾಗ ಎಷ್ಟು ಜನ ಇದ್ದಾರೆ, ಎಷ್ಟು ಜನಸಂಖ್ಯೆ ಇದೆ, ಅವ್ರ ಮನೆಗೆ ಎಷ್ಟು ಜನ ಇದ್ದಾರೆ, ಅದ್ರ ಬಡತನದವ್ರು ಎಷ್ಟಿದ್ದಾರೆ, ಅವ್ರಿಗೆ ಏನ್ ಸಹಾಯ ಬೇಕು ಅಂತ ಹೇಳಿ ಅವ್ರಿಗೆಲ್ಲ ನಾವೆಲ್ಲ ಯಾರ್ಯಾರು ನಾವು ಅನುಕೂಲಸ್ಥರಿಗೆಲ್ಲ ನಮ್ಮ ಕೈಲಾಗಿ ಸಹಾಯ ಮಾಡಿದ್ರೆ ಅವ್ರು ನಮ್ಮ ಸಮಾಜ ಮೇಲೆ ಎದ್ದಂಗಾಗುತ್ತೆ. ನಾವು ಸುಮ್ಮನೆ ಬರೋದು, ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡೋದು, ನಮ್ಮ ಸಮಾಜ ದೊಡ್ಡ ಕಾರ್ಯಕ್ರಮ ಮಾಡೋದು ಹೇಳೋದು ದೊಡ್ಡದಲ್ಲ. ನಮ್ಮ ಸಮಾಜ ಬಡತನದವ್ರಿಗೆ ಗುರುತಿಸಿ ಮಾಡಿ ಅವ್ರು ಹೇಳಿದ್ರಲ್ಲ ಬಸವಣ್ಣ ತತ್ವ ತರ ನಾವು ಗುರುತಿಸ್ಕೊಂಡು ಅವ್ರಿಗೆ ಸಹಾಯ ಮಾಡಿದ್ರೆ ನಮಗೆ ಬಸವಣ್ಣ ತತ್ವಕ್ಕೆ ನಮ್ಮ ಅಳವಡಿಸ್ಕೊಂಡಂಗೆ ಆಗುತ್ತೆ, ನಮಗೆ ದೇವ್ರು ಒಳ್ಳೇದು ಮಾಡ್ತಂತ ನಮ್ಗೆ ಆಗುತ್ತೆ. ಆಮೇಲೆ ನಮ್ಮ ಸಮಾಜದ ಒಂದು ಏಳೆಂಟು ಜನ ಮುಖ್ಯಮಂತ್ರಿಗಳಾದ್ರು, ಅವ್ರ ಬಣಜಿಗಳು ಅಂತ ಏನಾಗ್ಲಿಲ್ಲ. ಅವರು ಅವರು ಅವ್ರ ಬ್ಯಾಕ್ಗ್ರೌಂಡ್ ಏನಿತ್ತು, ಅವ್ರು ಬಹಳ ವಿದ್ಯಾವಂತರು, ಒಳ್ಳೆ ಆಡಳಿತಗಾರ ಅಂತ ಹೇಳೋದು. ಅದು ಕಾಕತೀಯರಾಗಿ ನಮ್ಮ ಬಣಜಿಗಳಾಗಿರೋದ್ರಿಂದ ನಮ್ಮ ಸಮಾಜಕ್ಕೆ ಒಂದು ಏನು ಹಿನ್ನೆಲೆ ನಮ್ಮ ದೇವರು ಕೊಟ್ಟಿದ್ದಾನೆ ಅಂತಂದ್ರೆ ಚೆನ್ನಾಗಿ ಆಡಳಿತ ನಡೆಸ್ಕೊಂಡು ಕೊಟ್ಟಿದ್ದಾನೆ. ನಮ್ಮ ಜಗದೀಶ್ ಶೆಟ್ಟರ್ ಕೂಡ ಮುಖ್ಯಮಂತ್ರಿಗಳಾಗಿದ್ರು, ಅವರು ಚೆನ್ನಾಗಿ ಆಡಳಿತ ನಡೆಸ್ಕೊಂಡ್ರು. ಹಾಗೆ ನಮ್ಮ ಮಂದಿ ಆಮೇಲೆ ಇನ್ನೇನಿದೆ, ಮೊದಲು ಸಮಾಜದಾಗೆ ಸುಮಾರು ಎಂಬತ್ತರಿಂದ ನೂರು ಜನ ಎಮ್ ಎಲ್ ಎಗಳು ಇರ್ತಾ ಇದ್ರು ಸುಮಾರು ಮೊದಲಿಂದ ಎಲ್ಲಾ ಪಕ್ಷದವರು ಸೇರಿ. ಈಗ ಬಹಳ ಕಮ್ಮಿ ಆಗಿದೆ. ಯಾಕೆಂದ್ರೆ ಬೇರೆ ಪಂಗಡದವರು ನಮ್ಮಲ್ಲೇ ವಿಷ ಬೀಜ ಬಿತ್ತಿ ಅದ್ರಾಗೆ ಉಪಜಾತಿಗಳು ಮಾಡಿಬಿಟ್ಟಿದ್ದಾರೆ. ಉಪಜಾತಿಗಳು ಮಾಡಿ ಗದ್ದಲ ಸೋಸಿ ನಾವು ಗೆಲ್ಲಲ್ಲ, ಅವರು ಗೆಲ್ಲಲ್ಲ, ಮತ್ತೆ ಬೇರೆಯವರು ಗೆದ್ಕೊಂಡು ಹೋಗ್ತಾರೆ. ಅದನ್ನ ನಮ್ಮ ಸಮಾಜದವ್ರು ಅರ್ಥ ಮಾಡಿಕೊಂಡು ನಾವು ಯಾವುದೇ ಉತ್ತರ ಸಮ ಜಾತಿ ಆದ್ರೂ ಕೂಡ ನಾವು ಚುನಾವಣೆ ಒಳಗೆ ಚೆನ್ನಾಗಿ ಒಂದಾಗಿ ಕೆಲಸ ಮಾಡಿದ್ರೆ ಇನ್ನೂ ಒಂದು ಮೂವತ್ನಾಲ್ಕು ಜನ ಗೆಲ್ಲೋ ಚಾನ್ಸಸ್ ಇದೆ ನಮ್ಮ ಸಮಾಜದಲ್ಲಿ. ಆದ್ರಿಂದ ನಾವೆಲ್ಲ ಮುಂದೆ ರಾಜಕೀಯವಾಗಿ ಆಗಲಿ, ಬೇರೆ ಎಲ್ಲ ವಿಚಾರದಾಗಿ ಆಗಲಿ, ಸಮಾಜಕ್ಕೆ ಗುರುತಿಸ್ಕೊಂಡು ನಮ್ಮಮ್ಮವ್ರಿಗೆ ನಾವು ಸಹಾಯ ಮಾಡ್ಕೊಂಡಿದ್ರೆ ನಮಗೆಲ್ಲ ನಮ್ಮ ಸಮಾಜಕ್ಕೆ ದೇವರು ಒಳ್ಳೇದು ಮಾಡ್ತಾರೆ ಅಂತ ಹೇಳಿ ಮುಂದೆ ಬರುವಂತ ದಿನದೊಳಗೆ ನಾವು ಜಗದೀಶ್ ಶೆಟ್ಟಿ ಒಳ್ಳೆ ಉನ್ನತ ಸ್ಥಾನ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಸಿಗ್ಲಿ ಅಂತ ಕೇಳ್ಕೊಂಡು ನನಗೆ ಅವಕಾಶ ಕೊಟ್ಟಂತ.